ಎಲ್ಲರಿಗೂ ನಮಸ್ಕಾರಗಳು. ಇವತ್ತೊಂದು ಹೊಸ ವಿಶೇಷವಾಗಿರ್ತಕ್ಕಂಥದ್ದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಇಂದು ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಪ್ರಕಟಣೆಯನ್ನು ಕೊಟ್ಟಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಯು ಜಿ ಮತ್ತು ಪಿ ಜಿ ಕೋರ್ಸ್ಗಳ ಪ್ರವೇಶಕ್ಕೆ ಸಾಮಾನ್ಯ ಪರೀಕ್ಷೆ ಪ್ರವೇಶ ಪರೀಕ್ಷೆಗಳ ವೇಳಾಪಟ್ಟಿ ಅಂತ ಕೊಟ್ಟಿದ್ದಾರೆ, ಟೂ ಥೌಸಂಡ್ ಟ್ವೆಂಟಿ ಫೈವ್. ಇದರಲ್ಲಿ ಮೊದಲನೇದನ್ನು ನೋಡೋಣ. ಕ್ರಮ ಸಂಖ್ಯೆ, ಪರೀಕ್ಷೆಯ ವಿವರ, ಅರ್ಜಿ ಸಲ್ಲಿಸುವ ಅವಧಿ, ಪರೀಕ್ಷಾ ದಿನಾಂಕ, ಸಮಯ ಮತ್ತು ಪತ್ರಿಕೆಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಒಂದನೇದ್ದು ಸಾಮಾನ್ಯ ಪ್ರವೇಶ ಪರೀಕ್ಷೆ ಸಿಇಟಿ ಎರಡ್ ಸಾವಿರ ಇಪ್ಪತ್ತೈದು, Common Entrance Test C E T two thousand twenty five. ಅರ್ಜಿ ಸಲ್ಲಿಸುವ ದಿನಾಂಕ ಇಪ್ಪತ್ಮೂರು ಜನವರಿ ಎರಡ್ ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಫೆಬ್ರವರಿ ಎರಡ್ ಸಾವಿರ ಇಪ್ಪತ್ತೈದರವರೆಗೆ. ಪರೀಕ್ಷಾ ದಿನಾಂಕ ಹದಿನಾರು ಏಪ್ರಿಲ್ ಎರಡ್ ಸಾವಿರ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತರಿಂದ ಹನ್ನೊಂದು ಗಂಟೆ ಐವತ್ತು ನಿಮಿಷದವರೆಗೆ ಭೌತಶಾಸ್ತ್ರ, ಎರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷದವರೆಗೆ ರಸಾಯನಶಾಸ್ತ್ರ. ಇದು ದಿನಾಂಕ ಹದಿನಾರು ಏಪ್ರಿಲ್ ಎರಡ್ ಸಾವಿರ ಇಪ್ಪತ್ತೈದರಂದು. ಇನ್ನ ಹದಿನೇಳು ಏಪ್ರಿಲ್ ಎರಡ್ ಸಾವಿರ ಇಪ್ಪತ್ತೈದರಂದು ನೆಕ್ಸ್ಟ್ ಡೇ ಮುಂಜಾನೆ ಹತ್ತು ಮೂವತ್ತು ಗಂಟೆಯಿಂದ ಹನ್ನೊಂದು ಐವತ್ತು ಗಂಟೆಗೆ ಗಣಿತಶಾಸ್ತ್ರ, ಮ್ಯಾಥಮೆಟಿಕ್ಸ್. ಮಧ್ಯಾಹ್ನ ಎರಡು ಮೂವತ್ತರಿಂದ ಮೂರು ಗಂಟೆ ಐವತ್ತು ನಿಮಿಷದವರೆಗೆ ಜೀವಶಾಸ್ತ್ರ. ಇನ್ನ ಕನ್ನಡ ಭಾಷಾ ಪರೀಕ್ಷೆ ಹೊರನಾಡು ಮತ್ತು ಗಡಿನಾಡು ಕನ್ನಡಿಗ ಅಭ್ಯರ್ಥಿಗಳಿಗಾಗಿ ದಿನಾಂಕ ಹದಿನೆಂಟು ಏಪ್ರಿಲ್ ಎರಡ್ ಸಾವಿರ ಇಪ್ಪತ್ತೈದರಂದು ಪರೀಕ್ಷಾ ದಿನಾಂಕವಿರುತ್ತೆ. ಸಮಯ ಮುಂಜಾನೆ ಹತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತು ಗಂಟೆಗೆ ಕನ್ನಡ ಭಾಷೆ ಪರೀಕ್ಷೆ, ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಅನ್ನುವಂಥದ್ದು. ಈಗಾಗಲೇ ಈಗ ತಮಗೆ ಮಾಹಿತಿಯನ್ನು ಸಿಕ್ಕಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭವಾಗ್ತಕ್ಕಂಥದ್ದು ಸಿಇಟಿಗಾಗಿ, ಇಂಜಿನಿಯರ್ ಇಂತಹ ಒಂದು ವಿವಿಧ ಒಂದು ಕೋರ್ಸ್ಗಳಿಗೆ, ವೃತ್ತಿಪರ ಕೋರ್ಸ್ಗಳಿಗಾಗಿ ಅರ್ಜಿ ಫಾರ್ಮ್ಗಳನ್ನು ಹಾಕಲಿಕ್ಕೆ ಪ್ರಾರಂಭದ ದಿನಾಂಕ ಇಪ್ಪತ್ಮೂರು ಜನವರಿ, ಅಂದ್ರೆ ಇದೇ ತಿಂಗಳ ಇಪ್ಪತ್ಮೂರು ತಾರೀಕು ಇದರಿಂದ ಪ್ರಾರಂಭವಾಗಿ ಇಪ್ಪತ್ತೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಆಗಿದ್ದು, ಪರೀಕ್ಷಾ ದಿನಾಂಕ ಹದಿನಾರು, ಹದಿನೇಳು ಮತ್ತು ಹೊರ ಕನ್ನಡಿಗರಿಗೆ, ಹೊರನಾಡು ಕನ್ನಡಿಗರಿಗೆ ಅಥವಾ ಮತ್ತು ಗಡಿನಾಡು ಕನ್ನಡಿಗರಿಗೆ ಹದಿನಾ ಹದಿನೆಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಪರೀಕ್ಷೆಗಳನ್ನ ಇಲ್ಲಿ ಸಮಯವನ್ನು ಕೂಡ ಕೊಡಲಾಗಿದೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.